Hi, hello dear friends, welcome back to the another video of our YouTube channel. In this video, we are going to discuss very important information as per seventh Pay Commission of Karnataka. We are going to discuss about the new basic salary calculation. So ಹೇಗೆ ನಾವು ಕ್ಯಾಲ್ಕುಲೇಟ್ ಮಾಡಬಹುದು ಏಳನೇ ವೇತನ ಆಯೋಗದ ಪ್ರಕಾರ ಡಿಸ್ಕಸ್ ಮಾಡ್ತಾ ಬರೋಣ. ಬಹಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಆಗಿರುತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಬೇಸಿಕ್ ಪೇ ಬಂದುಬಿಟ್ಟು ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದೆ ಅಂದ್ಕೊಳ್ಳೋಣ. ಈ ಮೂವತ್ತೆಂಟು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂತಹ ನಮ್ಮ ಮೂಲ ವೇತನ, ಆ ಒಂದು ಮೂಲ ವೇತನಕ್ಕೆ ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆಯನ್ನು ಆ್ಯಡ್ ಮಾಡಬೇಕಾಗುತ್ತೆ. That is around twelve thousand forty four. So ಮೂವತ್ತೊಂದು ಪರ್ಸೆಂಟ್ ಡಿ ಎನ್ನು ತೊಗೊಂಡ್ರೆ ಹನ್ನೆರಡು ಸಾವಿರದ ನಲವತ್ತ್ನಾಲ್ಕು ರೂಪಾಯಿ ಆಗುತ್ತೆ. ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟ್ ಹತ್ತು ಸಾವಿರದ ಆರುನೂರ ಎಂಬತ್ನಾಲ್ಕು. ಸೊ ಟೋಟಲ್ ಒಟ್ಟಾರೆ ಸೇರಿಸಿ ಸೊ ಟೋಟಲ್ ಆಗಿ ಒಟ್ಟಾರೆ ಸೇರಿಸಿ ಅರವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಅಂದ್ಕೊಳ್ಳೋಣ. ಈ ಅರವತ್ತೆರಡು ಸಾವಿರದ ಎಂಟುನೂರು ರೂಪಾಯಿಗೆ ಈಗ ಪೆನ್ಷನ್ ಹೇಗೆ ಆಗುತ್ತೆ? ಸೊ ಒಬ್ಬ ಕರ್ನಾಟಕ ಸರ್ಕಾರಿ ನೌಕರರು ಅರವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಗ್ರಾಸ್ ಸ್ಯಾಲ್ರಿಯನ್ನು ತಗೊಂಡು ರಿಟೈರ್ಮೆಂಟ್ ಆದಲ್ಲಿ ಅವರಿಗೆ ಅದರ ಫಿಫ್ಟಿ ಪರ್ಸೆಂಟ್ ಮೂವತ್ತೊಂದು ಸಾವಿರದ ನಾಲ್ಕುನೂರು ರೂಪಾಯಿ ಬರುತ್ತೆ. ಈ ಮೂವತ್ತೊಂದು ಸಾವಿರ ರೂಪಾಯಿದ ನಾಲ್ಕುನೂರಿಗೆ ಮೂವತ್ತೊಂದು ಪರ್ಸೆಂಟ್ ಡಿ ಎ, ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಫಿಟ್ಮೆಂಟ್ ಅನ್ನು ಆ್ಯಡ್ ಮಾಡಿದಾಗ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ತೊಂಬತ್ತು ರೂಪಾಯಿ ಬರುತ್ತೆ. ಓಕೆ, ಫಿಫ್ಟಿ ಪರ್ಸೆಂಟ್ ಪ್ರಕಾರ ಸರ್ಕಾರಿ ನೌಕರರು ಮೃತಪಟ್ಟರೆ ಅವರ ಓಕೆ ನಾಮಿನಿ ಯಾರಿರುತ್ತಾರೆ ಅವರಿಗೆ ಥರ್ಟಿ ಪರ್ಸೆಂಟ್ ಬರುತ್ತೆ. ಓಕೆ, ಸೊ ಥರ್ಟಿ ಪರ್ಸೆಂಟ್ ಪ್ರಕಾರ ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟಾಗುತ್ತೆ ಅದು ಕೂಡ ಕ್ಯಾಲ್ಕುಲೇಷನ್ ಇಲ್ಲಿ ಕೊಟ್ಟಿದ್ದೇವೆ ನಾವು. ಓಕೆ, ಇದೇ ಥರ ಮಾಹಿತಿಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.